ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಗ್ರಾಫಿಕ್ಸ್ ಜಿಎಎಫ್ಎಕ್ಸ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಂದು ಮುಕ್ತಾಯಗೊಳ್ಳಲಿದ್ದು, ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ವೇವ್ಸ್ ಸಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿತ್ತು.
Hire one good render artist today and things here. We are into design training. We are into C G I ads creation.
ದೂರದರ್ಶನದೊಂದಿಗೆ Indian comic ಸೆಂಟರ್ನ ಅಧ್ಯಕ್ಷ ಅಜಿತೇಶ್ ಶರ್ಮಾ, ವೇವ್ಸ್ ಮತ್ತು ಇಂಡಿಯನ್ ಕಾಮಿಕ್ಸ್ ಸೆಂಟರ್ ಜಂಟಿಯಾಗಿ ಕಾಮಿಕ್ಸ್ ಕ್ರಿಯೇಷನ್ ಚಾಂಪಿಯನ್ಶಿಪ್ ಆಯೋಜಿಸುತ್ತಿದೆ. ಇದರಿಂದ ಯುವ ಹಾಗೂ ವೃತ್ತಿಪರ ಕಲಾವಿದರಿಗೆ ಉತ್ತಮ ಅವಕಾಶ ಲಭ್ಯವಾಗಲಿದೆ. ಸ್ಪರ್ಧೆಗೆ ಎಪ್ಪತ್ತೈದು ಮಂದಿ ಆಯ್ಕೆಯಾಗಿದ್ದು, ಅಂತಿಮ ಸುತ್ತು ಹತ್ತು ಸ್ಪರ್ಧಾಳುಗಳ ನಡುವೆ ನಡೆಯಲಿದೆ ಎಂದರು.
And we are doing uh, many workshop, speaker series, panel series for comic publishers, comic readers, comic fans. So it will be all there at Waves first to fourth of May.
Indian comic ಅಸೋಸಿಯೇಷನ್ನ Ajay Krishna, May ಒಂದರಿಂದ May ನಾಲ್ಕರವರೆಗೆ waves ಆಯೋಜಿಸುತ್ತಿರುವ Indian comic creator championship ಮುಂಬೈನಲ್ಲಿ ನಡೆಯಲಿದೆ.
The comic enthusiasts and the creators and uh, everybody who are passionate about comics to witness the finals of uh, Indian Comic uh, Creator Challenge at Waves from May first to May fourth happening in Mumbai.
ಕಲಾವಿದರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
Uh, Waves is
Mountain for ಅನಿಮೇಷನ್ನ ನಿರ್ದೇಶಕಿ ಮತ್ತು ಮಾರ್ಕೆಟಿಂಗ್ ಮುಖ್ಯಸ್ಥೆ ಚೈತ್ರ, ಯುವ ಕಲಾವಿದರಿಗೆ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ವೇವ್ಸ್ ಉತ್ತಮ ವೇದಿಕೆಯಾಗಿದೆ. ಇಂಡಿಯನ್ ಕಾಮಿಕ್ ಕ್ರಿಯೇಟರ್ ಚಾಂಪಿಯನ್ಶಿಪ್ಗೆ ತಮ್ಮ ಸಂಸ್ಥೆಯ ನಮ್ಮೂರು ಎಂಬ ಯೋಜನೆ ಆಯ್ಕೆಯಾಗಿದ್ದು, ಇದರಿಂದ ಸಾಕಷ್ಟು ನೆರವಾಗಿದೆ ಎಂದು ಹೇಳಿದರು.
scale up all these I Ps that we are doing, and um, I'm very excited and thrilled to be there at Waves uh, that is conducted on May first to fourth. So looking forward to meet other creators as well.